ಪ್ರಿಯ ಗ್ರಾಹಕರೇ, ತಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪಾವಳಿ ಹಬ್ಬಕ್ಕೆ ಶಿರಾನಗರದಲ್ಲಿರುವ ಉತ್ತಮ ಗುಣಮಟ್ಟದ ಹಾಟ್ ಸ್ಟಾರ್ ಮತ್ತು car star home appliance shop ವತಿಯಿಂದ ವಿಶೇಷ ರಿಯಾಯಿತಿ ದರದಲ್ಲಿ ಗೃಹೋಪಯೋಗಿ ವಸ್ತುಗಳು ಕೈಗೆಟುಕುವ ಬೆಲೆಯಲ್ಲಿ ದೊರೆಯುವುದರ ಜೊತೆಗೆ ದೀಪಾವಳಿ ಹಬ್ಬಕ್ಕಾಗಿ ವಾಷಿಂಗ್ ಮಷೀನ್ ಖರೀದಿಸಿದ್ದಲ್ಲಿ ಉಚಿತ ಉಡುಗೊರೆಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ಶ್ರೇಷ್ಠ ಗುಣಮಟ್ಟದ ತಯಾರಿಕಾ ಕಂಪನಿಯಾದ ಹಾಟ್ ಸ್ಟಾರ್, ಕಾರ್ ಸ್ಟಾರ್ ವತಿಯಿಂದ ತಯಾರಿಸಲ್ಪಟ್ಟ ಹೋಮ್ ಅಪ್ಲಯನ್ಸಸ್ ಇದೀಗ ನಿಮ್ಮ ಶಿರಾನಗರದಲ್ಲಿ ಲಭ್ಯ. ನಮ್ಮಲ್ಲಿ ವಿಶೇಷವಾಗಿ ಅತಿ ಕಡಿಮೆ ದರದಲ್ಲಿ washing machine, mixer grinder, cooker, instant water heater, vacuum cleaner, steel and fibre washing machine, shoe racks ಹಾಗೂ ಅನೇಕ ಬಗೆ ಬಗೆಯ ಹೋಮ್ ಅಪ್ಲಯನ್ಸಸ್ ಅತಿ ಕಡಿಮೆ ಬೆಲೆಯಲ್ಲಿ ನಿಮ್ಮ ಕೈಗೆಟುಕುವ ದರದಲ್ಲಿ ಲಭ್ಯ. ಹಾಗಿದ್ರೆ ಇನ್ನು ತಡವೇಕೆ? ಈಗಲೇ ಶಿರಾನಗರದಲ್ಲಿ ಇರುವ hot star, car star home appliances ಶಾಪ್ಗೆ ಇಂದೇ ಭೇಟಿ ನೀಡಿ. ನಮ್ಮ ವಿಳಾಸ: ಶ್ರೀ ಸಿದ್ದಲಿಂಗೇಶ್ವರ ಎಂಟರ್ಪ್ರೈಸಸ್, hot star, car star home appliances ಅಧಿಕೃತ ಮಾರಾಟಗಾರರು, ಬಾಲಾಜಿ ಕಲ್ಯಾಣ ಮಂಟಪ ಎದುರು, ಶ್ರೀ ನಾರಾಯಣಸ್ವಾಮಿ ದೇವಸ್ಥಾನ ರಸ್ತೆ, ಶಿರಾ ಹಾಗೂ ಎಸ್ಎಸ್ಆರ್ ಸರ್ಕಲ್, ಕೊರಟಗೆರೆ ಮತ್ತು ಭುವನ ಎಂಟರ್ಪ್ರೈಸಸ್, ಬೆಳ್ಳಾವಿ, ಚೇಳೂರು ಬ್ರಾಂಚ್ಗಳಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಕರೆ ಮಾಡಿ. ಮಾಲೀಕರು ರಾಜೇಶ್. ಮೊಬೈಲ್ ಸಂಖ್ಯೆ 9731083547 ಹಾಗೂ 9606731138.